Hi guys, ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾರಿ, ಸ್ವಲ್ಪ ಲೇಟ್ ಆಯಿತು ವ್ಲಾಗ್ ಬರೋದು. ಸೊ ಅಮ್ಮ ಇರಲಿಲ್ಲ 2 ಡೇಸಿಂದ. ನನಗೆ ಸ್ವಲ್ಪ ಪಾಪುನ ಎಲ್ಲ ನೋಡ್ಕೋಬೇಕಿತ್ತಲ್ಲ, ಮನೇಲಿ ಕೆಲಸ. ಸೇಮ್ ಟೈಮ್ ನಮ್ಮಮ್ಮ ಊರಿಗೆ ಹೋಗಿದ್ದ ಟೈಮಲ್ಲೇ ನಮ್ಮನೆ ಕೆಲಸದ ಹುಡುಗಿನೂ ಕೂಡ ಬಂದೇ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಮನೆ ಕೆಲಸ, ಪಾಪು ಇಬ್ಬರೂ ಎಲ್ಲನೂ ಮ್ಯಾನೇಜ್ ಮಾಡಬೇಕಲ್ಲ. ಹಾಗೇನು ಸಲೂನ್ ಕೆಲಸ ಅದು ಇದು ಎಲ್ಲನೂ ಮ್ಯಾನೇಜ್ ಮಾಡಿಕೊಂಡು ನನಗೆ ತಿರ್ಗಾ ವಿಡಿಯೋನ ಎಡಿಟ್ ಮಾಡೋದಕ್ಕೆ ಟೈಮ್ ಆಯಿತು. ಸೊ ಅದಕ್ಕೆ ಎರಡು ವಿಡಿಯೋನ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. I mean, ಒಂದು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಶಾರ್ಟ್ ವಿಡಿಯೋನ. ನಮಗಿಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನನ್ನ ಸಲೂನಲ್ಲಿ ಹೇಗೆ ನಾನು ಸೆಲೆಬ್ರೇಟ್ ಮಾಡಿದೆ ಅಂತ ನಾನು ಅದಕ್ಕೆ ಶಾರ್ಟಾಗಿ ಅಪ್ಲೋಡ್ ಮಾಡಿಬಿಟ್ಟೆ. ಅದನ್ನೇ ಒಂದು ವ್ಲಾಗ್ ಮಾಡಿದ್ರೆ ನಿಮಗೂ ಬೋರ್ ಅನಿಸುತ್ತಲ್ವ, ಅದಕ್ಕೋಸ್ಕರ. ಸೊ ಊಟ ಆಯಿತಾ ಎಲ್ಲರದು? ಹೇಗಿದ್ದೀರಾ ನೀವೆಲ್ಲ? ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಸೊ ದೀಪಾವಳಿ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀರಾ? ತುಂಬ ಬ್ರೀಫಾಗಿ ಹೇಳಿ ನೋಡೋಣ ಕಾಮೆಂಟಲ್ಲಿ. ನಿಮ್ಮ ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀರಾ? ಫ್ಯಾಮಿಲಿ ಒಟ್ಟಿಗ ಅಥವಾ ನೀವಿಬ್ಬರೇನಾ ಮನೇಲಿ, ಅಮ್ಮ ಅಪ್ಪ ಎಲ್ಲ ಜೊತೆ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಹೇಗೆ ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ, ಓಕೆನಾ? Because ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ, ನೋಡಿ, ನಮ್ಮನೇಲಿ ಹೋದ ಸರಿ ಎಲ್ಲ ಧನ್ಯ, ದೀಪಕ್ ಅವರೆಲ್ಲಾನು ಇಲ್ಲೇ ಇದ್ದರು. ಈ ಸರಿ ನಾನು ಸೋಮು ಇಬ್ಬರೇ ಸೆಲೆಬ್ರೇಟ್ ಮಾಡಿದ್ದೀನಿ. Not ಇವನ್ ಅಮ್ಮ. ನಾನು, ನನ್ನ ಮಗಳು, ನಾನು, ಸೋಮು, ನಾವು ಮೂರು ಜನ ಸೆಲೆಬ್ರೇಟ್ ಮಾಡಿದ್ದೀವಿ. ಸೊ ನನಗೇನು ಅನಿಸುತ್ತೆ ಅಂತಂದರೆ, ಲೈಫಲ್ಲಿ ಯಾವುದು ಕೂಡ ಪರ್ಮನೆಂಟ್ ಅಲ್ಲ. ಒಂದಲ್ಲ ಒಂದು ಟೈಮಲ್ಲಿ ಎಲ್ಲನೂ ಕೂಡ ಬದಲಾಗತ್ತೆ, ಎಲ್ಲನೂ ಕೂಡ ಚೇಂಜ್ ಆಗ್ತಾ ಇರುತ್ತೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ತಕ್ಕಂಗೆ ನಾವು ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇರಬೇಕಾಗತ್ತೆ ಲೈಫಲ್ಲಿ ಅಂತ ಅನಿಸುತ್ತೆ. ಅದಕ್ಕೆ ಈ ಪ್ರಶ್ನೆನ ಕೇಳಿದ್ದೀನಿ. ಹೇಗೆ ನೀವು ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಬ್ರೀಫಾಗಿ ಆನ್ಸರ್ ಮಾಡಿ, ಓಕೆನಾ? ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಯಾವ ಥರ ಡ್ರೆಸ್ ತೊಗೊಂಡಿದ್ದೀನಿ ಏನು ಅಂತ ಇನ್ನೊಂದು ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸದ್ಯಕ್ಕೆ ನಿನ್ನೆ ದೀಪಾವಳಿ ಹೇಗಾಯಿತು ಅಂತ ನಾನು ನಿಮಗೆ ಹೇಳ್ತೀನಿ. ಇನ್ನೊಂದು ವ್ಲಾಗ್ ನಾಳೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ದಂಗೆ ಸೋಮುಗೆ ಹಬ್ಬಕ್ಕೆ ಶಾಪಿಂಗ್ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ. ಅದೇ ಥರನೇ ಈ ದಸರಾ ಹಬ್ಬಕ್ಕೆ ಹೇಗೆ ಕರ್ಕೊಂಡೋದ್ರು, ಇವಾಗ ದೀಪಾವಳಿಗೂ ಅದೇ ರೀತಿ ಹಬ್ಬಕ್ಕೆ ಶಾಪಿಂಗ್ ಮಾಡೋಣ ಅಂತ ಕರ್ಕೊಂಡೋದ್ರು. ಸೇಮ್ ಟೈಮ್ ಅಮ್ಮ ಊರಿಗೆ ಹೋಗಿದ್ರಿಂದ ಪಾಪು, ನಾನು ಮತ್ತು ಸೋಮು ಮೂರೇ ಜನ ಮನೇಲಿದ್ದಿದ್ದು. ಮತ್ತು ಆಂಟಿ ಹೇಳಿದ್ರು, ಇಲ್ಲ ನಾನು ನೋಡ್ಕೋತೀನಿ ಪಾಪುನ, ನೀವು ಬೆಳಗ್ಗೆ ಹೋಗಿ ಬೇಗನೆ ಹೋಗಿ ಮಧ್ಯಾಹ್ನ ಬಂದುಬಿಡಿ ಅಂತ ಹೇಳಿದ್ರು. ಸರಿ ಆಯಿತು ಆಂಟಿ ಅಂತ ಹೇಳಿದ್ವಿ. ನನಗೆ ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ ಪಾಪುನ, ಯಾಕಂದರೆ ಅಮ್ಮ ಇದ್ದರೆ ಒಂಥರ ನನಗೂ ಧೈರ್ಯ ಇರ್ತಿತ್ತು. ಪಾಪು ಏನೋ ಎತ್ತೋ ಪಾಪ ಆಂಟಿಗೆ ಒಬ್ರಿಗೆ ನೋಡ್ಕೊಳಕ್ಕಾಗುತ್ತೋ ಇಲ್ವೋ, ಬಿದ್ದುಬಿಡ್ತಾಳೇನೋ ಅಂತ ಭಯ ಆಗ್ತಿತ್ತು. ಅದಕ್ಕೆ ತುಂಬ ಹೊತ್ತು ಮನೆಯಲ್ಲೇ ಕುತ್ಕೊಂಡು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕೊನೆಗೆ ಹೋದ್ವಿ. ನಾನು ನೋಡ್ಕೊತೀನಿ ಹೋಗಪ್ಪ ಪರವಾಗಿಲ್ಲ ಅಂತ ಆಂಟಿ ಹೇಳಿದ್ದಕ್ಕೆ ಹೋದ್ವಿ. ಅದಾದಮೇಲೆ ಫಸ್ಟು ಸೋಮುಗೆ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಅವರಿಗೆ ಚಿಕ್ಕಪೇಟೆನಲ್ಲೇ ಶಾಪಿಂಗ್ ಮಾಡಬೇಕು ಅಂತ ನಾನು ಹೇಳಿದೆ. ಪರವಾಗಿಲ್ಲ, ನಾವು ಮೂರೇ ಇಬ್ಬರೇ ಜನ ಇರೋದಲ್ವ ಇವಾಗ, ಅಮ್ಮನೂ ಇಲ್ಲ ಊರಿಗೆ ಹೋಗಿದ್ದಾರೆ, ನಾವು ಇಲ್ಲೇ ಜಯನಗರಲ್ಲೆಲ್ಲ ತೊಗೊಳ್ಳೋಣ. ಅದಲ್ಲದೆ ಮೊನ್ನೆ ಮೊನ್ನೆ ದಸರಾ ಹಬ್ಬಕ್ಕೆ ಶಾಪಿಂಗ್ ಮಾಡಿಸಿದ್ರು ಅವರೇ ಟ್ರೆಂಡ್ಸಿಗೆ ಕರ್ಕೊಂಡು ಹೋಗ್ಬಿಟ್ಟು. ಸಾಕು ನನಗೆ ಅದೇ ಹಾಕೋತೀನಿ ಅಂತ ಹೇಳಿದೆ ನಾನು. ಇಲ್ಲ ಇಲ್ಲ ಇಲ್ಲ, ಹಬ್ಬ ಹಬ್ಬಕ್ಕೆ ಬಟ್ಟೆ ತೆಗಿಲೇಬೇಕು ನಾನು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು ಸೋಮು. ಅವ್ರಿಗೆ ಫಸ್ಟ್ ತೊಗೋತಾ ಇದ್ವಿ. ಇವತ್ತು ಅವ್ರಿಗೊಂಥರ ಫುಲ್ಲು ಖುಷಿ ಈ ಶಾಪಿಗೆ ಬಂದುಬಿಟ್ರೆ. ಅವ್ರದ್ದು ಇಷ್ಟ ಆಗಿದ್ದ ಕಲೆಕ್ಷನ್ಸ್ ಎಲ್ಲ ಇಲ್ಲಿರುತ್ತೆ. ಹಾಗಾಗಿ ಚಿಕ್ಕಪೇಟೆಗೆ ಹೋದರೆ ನಾವು ಈ ಶಾಪ್ಗೆ ಹೋಗ್ತೀವಿ ಯೂಶ್ವಲಾಗೆ. ಸೋಮುಗೆ ನಾವು ಅಲ್ಲೇ ಈ ಶಾಪಲ್ಲೇ ಶಾಪಿಂಗ್ ಮಾಡೋದು. ಆ್ಯಂಡ್ ಚಿಕ್ಕಪೇಟೆ ಕಮ್ಮಿ ಅಂದ್ಬಿಟ್ಟು ಯಾರಾದರೂ ಹೋದರೆ ದಯವಿಟ್ಟು ಹಂಗೆ ಹೋಗಬೇಡಿ. ಎಲ್ಲೋ ಸ್ಯಾರಿಗಳು ಅಥವಾ ಮದುವೆ ಜವಳಿ ತೆಗಿತೀರಾ ನೋಡಿ, ಅಂಥದಕ್ಕೆಲ್ಲ ಒಂಚೂರು ಓಕೆ, ಕಮ್ಮಿ ಕಮ್ಮಿಗೆ ಸಿಗುತ್ತೆ. ಬಟ್ ನಾರ್ಮಲ್ ಬೇರೆ ಬಟ್ಟೆಗಳು ಅವೆಲ್ಲ ನಾರ್ಮಲ್ ಪ್ರೈಸೇ, ಹೊರಗಡೆ ಎಲ್ಲ ಹೆಂಗೆ ಸಿಗುತ್ತೋ ಅದೇ ಪ್ರೈಸಲ್ಲೇ ಸಿಗುತ್ತೆ, ಏನಾದರೂ ಏನು ಡಿಫ್ರೆನ್ಸ್ ಇಲ್ಲ ಅಷ್ಟಾಗಿ. ಒಂದೊಂದು ಸಿಂಗಲ್ ಸಿಂಗಲ್ ಪೀಸಸ್ ತೊಗೋತೀರಾ ಅಂದರೆ ಆ ಸೇಮ್ ಪ್ರೈಸೇ ಇರುತ್ತೆ, ಅಂಥದ್ದೇನು ಡಿಫ್ರೆನ್ಸ್ ಇರಲ್ಲ. ಇನ್ನೂ ಹಂಗೆ ನೋಡೋಕ್ಕೋದ್ರೆ ಆನ್ಲೈನಲ್ಲೇ ಒಂದು ಸ್ವಲ್ಪ ಮೀಶೋ ಮತ್ತು ಅಮೆಝಾನ್, ಫ್ಲಿಪ್ಕಾರ್ಟಲ್ಲೇ ಸ್ವಲ್ಪ ಕಮ್ಮಿ ಇರುತ್ತೆ. ಮಿಂತ್ರಾ ಕ್ವೈಟ್ ಕಾಸ್ಟ್ಲಿ ಅಂತ ಹೇಳ್ಬೋದು. ಬಟ್ ಇದರಲ್ಲೆಲ್ಲ ನಾರ್ಮಲ್ ಪ್ರೈಸೇ ಇರುತ್ತೆ. ಬಟ್ ಅಗೇನ್ ಕ್ವಾಲಿಟಿ ನಾವು ಕಣ್ಣಲ್ಲಿ ನೋಡಿ ತೊಗೊಳ್ಳೋದೇ ಬೇರೆ ಥರ, ಅಥವಾ ನಾವು ಆನ್ಲೈನಲ್ಲಿ ತೊಗೊಳ್ಳೋದೇ ಬೇರೆ ಥರ ಇರುತ್ತೆ. ಅಷ್ಟೇ ಡಿಫ್ರೆನ್ಸ್, ಇನ್ನೇನಿಲ್ಲ. ನನಗೆ ಹೇಗೆ ಅಂದರೆ ಸ್ವಲ್ಪ ಸೈಜ್ ಇಶ್ಯೂ ಇರುತ್ತೆ ನನಗೆ ಈ ಥರ ಡೈರೆಕ್ಟ್ ಶಾಪಿಂಗಲ್ಲಿ. ಅದಕ್ಕೆ ನಾನು ಡೈರೆಕ್ಟ್ ಶಾಪಿಂಗ್ ಅಷ್ಟಾಗಿ ನಾನು ಇಷ್ಟಪಡೋದಿಲ್ಲ. ಸೈಜ್ ಇಶ್ಯೂಸ್ ತುಂಬ ಆಗುತ್ತೆ ನನಗೆ. ಮ್ಯಾಕ್ಸು ಮತ್ತು ಟ್ರೆಂಡ್ಸಲ್ಲೆಲ್ಲ ಚೆನ್ನಾಗಿ ಸಿಗುತ್ತೆ, ಅದು ಬಿಟ್ಟರೆ ನಂಗೆ ಬೇರೆ ಈ ಥರ ಶಾಪಲ್ಲಿ ಯಾವುದ್ರಲ್ಲೂ ನನಗೆ ಸಿಗೋಲ್ಲ. ಎಲ್ಲ ಎಮ್ ಸೈಜ್ ಇರೋದೇ ಇಲ್ಲ ಬಿಡಿ ಈ ಥರ ಶಾಪಲ್ಲೆಲ್ಲ. ಎಲ್ಲು, XL, XXL ಈ ಥರನೇ ಹೋಗುತ್ತೆ. ಹಂಗಾಗಿ ನಾನು ಇಷ್ಟಪಡಲ್ಲ. ಬೇಡ ಬೇಡ ಅಂದರು ಸೋಮು ಬಾ ಪರವಾಗಿಲ್ಲ ಬಾ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಶಾಪಿಂಗ್ ಮಾಡಿಸಿದ್ರು. ತುಂಬ ಅಂದರೆ ತುಂಬ ಅವ್ರಿಗೆ ಇಷ್ಟ ಈ ಥರ ಹಬ್ಬಕ್ಕೆಲ್ಲ ಶಾಪಿಂಗ್ ಮಾಡಿಸೋದು, ಹಬ್ಬಕ್ಕೆ ಅದು ಇದು ತೊಗೊಳ್ಳೋದು, ಹಬ್ಬನ ಮಾಡೋದು, ಸೆಲೆಬ್ರೇಟ್ ಮಾಡೋದು. ಸ್ಪೆಷಲಿ ಎಲ್ಲರ ಜೊತೆ ಸೆಲೆಬ್ರೇಟ್ ಮಾಡೋದಂದರೆ ಅವರಿಗೆ ತುಂಬ ಅಂದರೆ ತುಂಬ ಇಷ್ಟ. ಅವತ್ತೇನಾದರೂ ಹಬ್ಬದ ದಿನ ಅವರಿಗೆ ರಜಾನೇ ಇಲ್ಲ ಅಂದ್ಬಿಟ್ರೆ ಅವ್ರಿಗೆ ತುಂಬ ಬೇಜಾರಾಗುತ್ತೆ, ಅಯ್ಯೋ ನನಗೆ ಇವತ್ತು ರಜಾ ಕೊಟ್ಟಿಲ್ವಲ್ಲ, ಹಬ್ಬ ಮಾಡೋಕ್ಕಾಗ್ತಿಲ್ವಲ್ಲ ಅಂತ. ಆ ಥರ ಅವರು ಹಬ್ಬನ ಆ ಥರ ಅಷ್ಟು ಇಷ್ಟಪಟ್ಟು ಸೆಲೆಬ್ರೇಟ್ ಮಾಡ್ತಾರೆ. ನಾನು ಇದೊಂದು ಫಸ್ಟು ಡ್ರೆಸ್ ನೋಡಿದೆ, ನನಗೆ ಅಗೇನ್ ಉದ್ದ ಆಯಿತು ತುಂಬ, ನಂಗೆ ಇಷ್ಟನೂ ಆಗಿಲ್ಲ ಕಲೆಕ್ಷನ್ಸು, ಸುಮ್ಮನಾದೆ. ನಾನು ಫಸ್ಟು ಏನಂತಂದರೆ ತುಂಬ ಅಂಗಡಿಗಳನ್ನ ನೋಡ್ತಾನೇ ಇದ್ದೆ, ನೋಡ್ತಾನೇ ಇದ್ದೆ, ನೋಡ್ತಾನೇ ಇದ್ದೆ. ನಂಗೆ ಎಲ್ಲೂ ಸೈಜು ನನಗೆ ಕರೆಕ್ಟಾಗಿ ಸಿಕ್ಕೇ ಇಲ್ಲ. ನಾನು ಅದಕ್ಕೆ ಹೇಳ್ದೆ ನಂಗೆ ಬೇಡ, ನಾನು ಸುಮ್ಮನೆ ನಂಗೆ ಇಲ್ಲೆಲ್ಲ ಸೈಜ್ ಇಶ್ಯೂಸು, ಮತ್ತೆ ನಾನು ತೊಗೊಂಡೋಗಿ ಆಲ್ಟ್ರೇಷನ್ ಅದು ಇದು ಅಂತ ನಾನು ಮಾಡಬೇಕು ಅಂತ. ಬಟ್ ಸ್ಟಿಲ್ ಆಮೇಲೆ ಪರವಾಗಿಲ್ಲ ಯಾವುದೋ ಒಂದು ತೊಗೋ ಯಾವುದೋ ಒಂದು ತೊಗೋ ಅಂತ ಹೇಳಿದ್ದಕ್ಕೆ ಫೈನಲಿ ಒಂದು ತೊಗೊಂಡೆ. ತೋರಿಸ್ತೀನಿ ಅದನ್ನು ಕೂಡ. ನನ್ನ ಡ್ರೆಸ್ಸು ಅರೌಂಡು 2,500 ಆಯಿತು. ಸೋಮುದು ಹತ್ತತ್ರ 3,900 ರೂಪಾಯಿ ಏನೋ ಆಯಿತು. ಪಾಪುಗೆ ಎರಡು ತೊಗೊಂಡ್ವಿ, ಒಂದು ಲಂಗ ಬ್ಲೌಸ್ ಥರ, ಇನ್ನೊಂದು ನಾರ್ಮಲ್ ಫ್ರಾಕು. ಅದು ಅವ್ರದ್ದೇ ಸೆಲೆಕ್ಷನ್ನು, ಸೋಮುದೇ ಸೆಲೆಕ್ಷನ್ನು. ತೋರಿಸ್ತೀನಿ ಅದನ್ನು ಕೂಡ.
ಹಾಗೆ ಶಾಪಿಂಗ್ ಮಾಡ್ತಾ ಮಾಡ್ತಾ ಒಂದು ಕಾರ್ನ್ ತಿನ್ನೋಣ ಅಂತ ತಿಂತಾಯಿದ್ವಿ. ಆ ಸೋಮು ಆ ಹುಡ್ಗನ ಹತ್ರ ಆ ಬಿಸ್ನೆಸ್ ಬಗ್ಗೆ ಕೇಳ್ತಾ ಇದ್ರು, ಹೆಂಗೆ ಎಷ್ಟು ವ್ಯಾಪಾರ ಆಗುತ್ತೆ ನಿಂಗೆ ದಿನಕ್ಕೆ ಏನು ಅಂತೆಲ್ಲ ಕೇಳ್ಕೊತಾ ಇದ್ರು. ಸೊ ಹಾಗೆ ಕೇಳ್ಕೊಂಡು ಮತ್ತೆ ಇನ್ನೊಂದು ಅಂಗಡಿಗೆ ಹೋದ್ವಿ. ಈ ಡ್ರೆಸ್ ಅದು ಹೆಂಗೆ ಇಷ್ಟ ಆಯಿತೋ ಅವ್ರಿಗೆ ನಂಗೆ ಗೊತ್ತಿಲ್ಲ, ನನಗಂತೂ ಇಷ್ಟ ಆಗಿಲ್ಲ. ಇಲ್ಲ ಇಲ್ಲ ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂದ್ಬಿಟ್ಟು ಈ ಡ್ರೆಸ್ನ ತೊಗೊಂಡ್ರು ಅವಳಿಗೆ. ನನಗೆ ಇಷ್ಟ ಆಗಿಲ್ಲಲ್ಲ, ಅದಕ್ಕೆ ನಾನೇನು ಮಾಡಿದೆ, ನಾನು ಇನ್ನೊಂದು ಬಟ್ಟೆ ತೊಗೋತೀನಿ ಅಂತ ಹೇಳ್ಬಿಟ್ಟು ಪಾಪುಗೆ ಇನ್ನೊಂದು ಬೇರೆ ಡ್ರೆಸ್ನ ತೊಗೊಂಡೆ ನಾನು. ಅವಳು ಹೆಂಗಿದ್ರು ಅಪ್ಪನ ಮಗಳಲ್ವಾ, ಸೊ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅದೇ ಅವಳು ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ನಾನು ಯಾವತ್ತೂ ಆ ವಿಷಯದಲ್ಲೆಲ್ಲ ಡಾಮಿನೆನ್ಸ್ ಮಾಡೋದಿಲ್ಲ ಅವ್ರ ಮೇಲೆ. ಇಲ್ಲ ಇದು ಚೆನ್ನಾಗಿಲ್ಲ, ಇದು ಬೇಡ, ಇದು ನೀನು ಹಾಕ್ಬೇಡ ಅವಳಿಗೆ, ನಾನು ಇದು ಸೆಲೆಕ್ಟ್ ಮಾಡ್ತೀನಿ, ನಾನು ಆ ಥರ ಎಲ್ಲ ಯಾವತ್ತೂ ಹೇಳಲ್ಲ. ಅವ್ರಿಗೆ ಹೆಂಗೆ ಇಷ್ಟ ಆ ಥರ ಡ್ರೆಸ್ಸಿಂಗ್ ವಿಷಯದಲ್ಲಿ ಅವಳಿಗೆ ಏನು ಬೇಕು ಏನು ಬೇಡ ಅನ್ನೋದು ಅವರು ಅಪ್ಪ ಆಗಿ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ನಾನೇನು ಅದ್ರ ಮೇಲೆ ಡಾಮಿನೇಟಿಂಗ್ ಆಗಿ ಇಲ್ಲ ನೀನು ಹಿಂಗೆ ಅದು ಬೇಡ ಇದು ಬೇಡ ಅಂತ ನಾನು ಯಾವತ್ತೂ ಹೇಳಲ್ಲ. ಇನ್ಕ್ಲೂಡಿಂಗ್ ಅವ್ರ ಡ್ರೆಸ್ಸಿಂಗ್ ಸೆನ್ಸ್ ಮೇಲೂ ನಾನು ಯಾವತ್ತೂ ಅವರಿಗೆ ಕಾಮೆಂಟ್ ಮಾಡಲ್ಲ, ಹಿಂಗೆ ಹಾಕೋ ಹಂಗೆ ಹಾಕೋ ಅಂತ. ನಾನು ಸಜೆಸ್ಟ್ ಮಾಡ್ತೀನಿ ಅಷ್ಟೇ, ಇದು ಚೆನ್ನಾಗಿರುತ್ತೆ ಪಾಪ, ಇದು ಚೆನ್ನಾಗಿರುತ್ತೆ ಪಾಪ ಅಂತ ಹೇಳ್ತೀನಿ ಅಷ್ಟೇ. ಬಿಟ್ಟರೆ ನಾನು ಯಾವತ್ತೂ ಹಿಂಗೆ ಹಾಕ್ಕೋಬೇಕು ನೀನು ಅಂತ ಅವ್ರಿಗೆ ನಾನು ಯಾವತ್ತೂ ಆರ್ಡರ್ ಮಾಡೋದಿಲ್ಲ. ಅವರು ಅಷ್ಟೇ ಕೆಲವೊಂದು ಸರ್ಟೈನ್ ಥಿಂಗ್ಸ್ ನನಗೆ ಹೇಳ್ಕೊಡ್ತಾರೆ, ಹಿಂಗೆ ಬೇಡ ಕಣೋ ಹಂಗೆ ಬೇಡ ಕಣೋ ಅಂತ. ಅದು ಬಿಟ್ಟರೆ ನನಗೂ ಏನು ತುಂಬ ರೆಸ್ಟ್ರಿಕ್ಟ್ ಮಾಡೋದಿಲ್ಲ ಡ್ರೆಸ್ಸಿಂಗ್ ವಿಷಯದಲ್ಲೆಲ್ಲ. ನಾವು ಆಲ್ರೆಡಿ ಮುಗಿಸ್ಕೊಂಡು ಬಂದ್ವಿ ಶಾಪಿಂಗು.
ಶಾಪಿಂಗ್ ಎಲ್ಲ ಮುಗೀತು, ಮನೆಗೆ ಹೋಗ್ತಾ ಇದೀವಿ. ಹೆಂಗಿತ್ತು ಸೋಮು ಶಾಪಿಂಗು?
ಚೆನ್ನಾಗಿತ್ತು. ಎಷ್ಟೋ ವರ್ಷದ ನಂತರ ಹಬ್ಬಕ್ಕೆ ಅಂತ ಶಾಪಿಂಗ್ ಮಾಡ್ತಿರೋದು.
ಸೋಮು ಪ್ಲಾನ್ ಇದು, ಅವ್ರಿಗೆ ತುಂಬಾ ಇಷ್ಟ ಈ ತರ ಶಾಪಿಂಗ್ ಮಾಡೋದಂದ್ರೆ ಅಲ್ವಾ ಸೋಮು?
ಹಬ್ಬಕ್ಕೆ ಅಂತ, ಹಬ್ಬಕ್ಕೆ ಬೈ ಮಾಡೋದಂದ್ರೆ ಆಕ್ಚುಲಿ ನಮ್ಮಮ್ಮ ಮಾಡ್ತಿದ್ರು ಅದರ ಹಬ್ಬ ಅಂದ್ರೆ ಹಬ್ಬಕ್ಕೋಸ್ಕರ ಅಷ್ಟೇ ಬಟ್ಟೆ ಬೈ ಮಾಡ್ತಿದ್ದಿದ್ದು. ಇವಾಗೆಲ್ಲ ಹಂಗಲ್ಲ, ಇಷ್ಟ ಬಂದಾಗೆಲ್ಲ ಹೋಗಿ ಬೈ ಮಾಡೋದು. ಮೊದ್ಲೆಲ್ಲ ಹಂಗಿರ್ತಿರ್ಲಿಲ್ಲ.
ಅದಿಷ್ಟನಾ ಇದಿಷ್ಟನಾ ನಿಂಗೆ?
ಹಬ್ಬಕ್ಕೆ ಅಂತಾನೆ ಬೈ ಮಾಡಿ ಹಾಕೊಳೋದ್ರ ಮಜಾ ಬೇರೆ.
ಅವ್ರಿಗೆ ತುಂಬಾ ಇಷ್ಟ ಈ ತರ ಶಾಪಿಂಗ್ ಮಾಡೋದಂದ್ರೆ, ಹಬ್ಬಕ್ಕಂತಾನೆ ಬಟ್ಟೆ ತಗೊಳ್ಳೋದಂದ್ರೆ ಅವ್ರಿಗೆ ಸಖತ್ ಇಷ್ಟ ಆಗತ್ತೆ.
ಅಂದ್ರೆ ಯಾವಾಗ್ಲೂ ತಗೊಳಕ್ ಇಷ್ಟ ಇಲ್ಲ, ಹಬ್ಬಕ್ಕೆ ಅಂತಾನೆ ಹೋಗಿ ಬೈ ಮಾಡೋದು ಅದು ಚಂದ. ಒಂದೊಂದ್ಸಲಿ ನೆಸೆಸಿಟಿ.
ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಹಾಗೆ ನಮ್ಮ ಏರಿಯಾದಲ್ಲಿ ಕನ್ನಡ ರಾಜ್ಯೋತ್ಸವ ಇವಾಗ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಅವಾಗೂ ಮಾಡಿರ್ತಾರೆ, ಬಟ್ ಇವಾಗ ಸ್ವಲ್ಪ ಗ್ರ್ಯಾಂಡಾಗಿ ದೀಪಾವಳಿ ಜೊತೆ ಪಟಾಕಿ ಎಲ್ಲ ಹೊಡೆದು ಸೆಲೆಬ್ರೇಟ್ ಮಾಡ್ತಾಯಿದ್ರು. ನಾನು ಅದಕ್ಕೆ ಒಂದು ವೀಡಿಯೋ ಮಾಡಿ ಇಟ್ಕೊಂಡೆ. ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ತುಂಬ ಚೆನ್ನಾಗಾಯಿತು ಶಾಪಿಂಗು, ಬಟ್ ನನಗಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ ಅನ್ನಿಸ್ತು. ನಿಮಗೆ ಹೆಂಗೆ ಅನಿಸುತ್ತೆ ಚಿಕ್ಕಪೇಟೆನಲ್ಲಿ ಯಾವ ರೀತಿ ಎಕ್ಸ್ಪೀರಿಯನ್ಸು ಹೆಂಗೆ, ನನಗೂ ಒಂದು ಸ್ವಲ್ಪ ಶೇರ್ ಮಾಡಿ, because ನಾನು ಯಾವಾಗಲೂ ಅಲ್ಲಿಗೆ ಹೋಗಲ್ಲ.
ಯಾವಾಗೋ ಒಂದೊಂದು ಸರಿ, ವರ್ಷಕ್ಕೆ ಒಂದೊಂದು ಸರಿ ಅವಾಗ ಇವಾಗ ಹೋಗೋದಷ್ಟೇ. ಹಂಗಾಗಿ ನನಗೆ ಗೊತ್ತಿಲ್ಲ ಅಲ್ಲಿ ಹೆಂಗೆ ಯಾವ ಥರ ಏನು ಶಾಪಿಂಗ್ ಮಾಡಬೇಕು ಅಂತ ನಂಗೆ ಐಡಿಯಾನೇ ಇಲ್ಲ. ಬಟ್ ಮಾಮೂಲಿ ಹೊರಗಡೆ ಹೆಂಗೆ ತೊಗೊಂಡ್ವೋ ಅದೇ ಥರನೇ ಕಾಸ್ಟ್ ಅಂತ ಅನ್ನಿಸ್ತು ನನಗೆ. ಅಥವಾ ಬಾರ್ಗಿನ್ ಮಾಡಬೇಕಾ, ಬಾರ್ಗಿನ್ನು ಜಾಸ್ತಿ ಅದು ಹೆಂಗಪ್ಪ ಮಾಡೋದು ಅಂತಲೂ ನನಗೆ ಅರ್ಥ ಆಗಿಲ್ಲ. ಸೊ ಎಷ್ಟು ಹೇಳಿದ್ರೆ ಅಷ್ಟು ಕೊಟ್ಬಿಟ್ಟು ತೊಗೊಂಬಂದ್ವಿ ಸುಮ್ಮನೆ. ಮತ್ತು ಮನೆಗೆ ಬಂದ್ವಿ. ನಾನೆಲ್ಲ ಹೀಗೆ ಲೈಟ್ಸ್ ಎಲ್ಲ ಹಾಕಿದ್ದೆ. ಇನ್ನೂ ತುಂಬ ಲೈಟ್ಸ್ ಎಲ್ಲ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ ಚಿಕ್ಕಪೇಟೆಗೆ ಹೋದಾಗ. ಬಟ್ ನಂಗಲ್ಲಿ ತುಂಬ ಜನ ಇದ್ರಲ್ಲ, ಸೊ ಬಿಸಿಲು ಕೂಡ ತುಂಬ ಇತ್ತು, ಸಿಕ್ಕಾಪಟ್ಟೆ ಜನ ಬೇರೆ ಇದ್ದರು, ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಮನೆಗೆ ಬಂದ್ವಿ. ಈಗ ಅಲ್ಲಿಂದ ಶಾಪಿಂಗ್ ಮಾಡ್ಕೊಂಬಂದಿದ್ದೆಲ್ಲನೂ ತೆಗೆದು ನೋಡ್ತಾ ಇದ್ವಿ. ಅಮ್ಮನೂ ಅಷ್ಟರಲ್ಲಿ ಊರಿಂದ ಬಂದಿದ್ರಲ್ಲ, ಇದು 2 ದಿನದ ವ್ಲಾಗಲ್ಲ, ಅದಕ್ಕೆ ಅಮ್ಮಂಗೂ ತೋರ್ಸೋಣ ಯಾವುದು ಏನು ಆಯ್ತಾ ಅಂತ ತೋರಿಸ್ತಾ ಇದ್ವಿ. ಎಲ್ಲರ ಬಟ್ಟೆನೂ ಸೆಲೆಕ್ಟ್ ಮಾಡಿರೋದು ಸೋಮುನೇ.
ನೋಡು ಬಟ್ಟೆ ಹೆಂಗಿದೆ ಅಂತ. ಅದ್ ನಾನ್ ಸೆಲೆಕ್ಟ್ ಮಾಡಿದ್ದಲ್ಲ.
ಇದೇ ಚೆನ್ನಾಗಿರೋದಲ್ವೇನಮ್ಮ? ನೋಡಮ್ಮ ಕಾಟನಿಂದು
ಅಮ್ಮ ಯಾವ್ದಮ್ಮ ಚೆನ್ನಾಗಿರೋದು? ಇದು ಕಾಟನೇ ಅಮ್ಮ. ಯಾವ್ದು ಚೆನ್ನಾಗಿರೋದು? ಯಾವ್ದು ಡೀಸೆಂಟ್ ಆಗಿರೋದು ಯಾವ್ದು?
ಎರಡು ಮಿಣ್ಮಿಣ್ಕಿ.
ಹಾ, ಇದು ಮಿಣ್ಮಿಣ್ಕಿ ಇಲ್ಲ.
ಎರಡು ಮಿಣ್ಮಿಣ್ಕಿ ಚೆನ್ನಾಗಿಲ್ಲ.
ಹೋಗಿ ನಾನು ಎತ್ಕೊಂಡಾಗ ನೋಡಿ ನನ್ನ ಬಟ್ಟೆಗೆ ಮ್ಯಾಚ್ ಆಗುತ್ತೆ. ಅಮ್ಮಂದು ಫುಲ್ಲು ಕಾಂಟ್ರಾಸ್ಟೇ ಚೇಂಜ್
ಅಲ್ವಾ? ಅಮ್ಮಂದು ಒಂಚೂರು ಮ್ಯಾಚ್ ಆಗಲ್ಲ ನಮ್ದ್ರ ಜೊತೆ, ನಂದು ಮ್ಯಾಚ್ ಆಗಲ್ಲ.
ನಿಂದು ಮ್ಯಾಚ್ ಆಗಲ್ಲ ಗುರು, ನಿಂದೆಲ್ಲಿ ಮ್ಯಾಚ್ ಆಗುತ್ತೆ ತಗೋ.
ಏ, ನಾ ಹಾಕೊಂಡಾಗ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿತ್ತು ಗೊತ್ತಾ ಅದು?
ಏನಿಲ್ಲ, ನನಗೇನೋ ಇಷ್ಟ ಆಗಿಲ್ಲ ಗುರು.
ಇಲ್ಲ, ಚೆನ್ನಾಗಿದೆ ಕಣಮ್ಮ.
ಆ ಕಲರೇ ನನ್ನ ಹತ್ರ ಇರ್ಲಿಲ್ಲ.
ಆ ಕಲರ್ ಇರಲಿಲ್ಲ ಅವಳ ಹತ್ರ.
ಎತ್ತರ್ಗೆ ನಾನು ಮುದ್ದು,
ಪಾಪು ನಿನ್ನ ಬಟ್ಟೆ ನೋಡು.
ಏನಂದೆ
ಎತ್ತವ್ರಿಗೆ ಎಲ್ಲಾನು ಮುದ್ದು.
ನಗ್ನ ಮುದ್ದು.
ಚಿನ್ನು, ಯಾರ್ದು ಚಿನ್ನು ಬಟ್ಟೆ?
ನಂದು ಸೌಂಡ್ ಕೊಡು, ಸೌಂಡ್ ಕೊಡು.
ಅದನ್ನ ಹಾಕ್ದಂಗೆ ಹಿಂಗೆ ಸುಮ್ಮನೆ ಯಾವ್ದ್ಯಾವ್ದು ಬಟ್ಟೆ ಹೆಂಗೆ ಹೆಂಗಿದೆ ಏನು. ಸೋಮು ಆಮೇಲೆ ಮನೆಗೆ ಬಂದಮೇಲೆ ಹೇಳಿದ್ರು ಅದನ್ನ ಯಾಕೆ ತೊಗೊಂಡ್ರು ಅಂತ, ಅವ್ರ ಕಾಸ್ಟ್ಯೂಮಿಗೆ ಮ್ಯಾಚ್ ಆಗಲಿ ಅವಳ ಡ್ರೆಸ್ಸು ಅಂದ್ಬಿಟ್ಟು ಅದನ್ನು ತೊಗೊಂಡಿದ್ದಂತೆ. ಅದು ನಂಗಲ್ಲಿ ನಿಜವಾಗ್ಲೂ ಒಂದು ಸ್ವಲ್ಪನೂ ಇಷ್ಟ ಆಗಿಲ್ಲ. ಬಟ್ ನಾನು ತೊಗೊಂಡಿದ್ದು ಅವರಿಗೂ ಇಷ್ಟ ಆಗಿಲ್ಲ. ಆ ಥರ ಇಬ್ಬರದ್ದು ಚಾಯ್ಸಸ್ ಬೇರೆ. ಬಟ್ ಪಾಪ ಎಕ್ಸ್ಪೆರಿಮೆಂಟ್ ಮಾಡ್ತಿರೋದು ಎಲ್ಲ ನನ್ನ ಮಗಳ ಮೇಲೆ. ನಾನು ತೊಗೊಂಡಿರೋ ಬಟ್ಟೆ ತುಂಬಾ ತುಂಬ ಚೆನ್ನಾಗಿದೆ. ನಾನು ಹಾಕ್ಕೊಂಡಾಗ ತೋರಿಸ್ತೀನಿ ನಿಮಗೆ, ಆಯಿತಾ? ಸೊ ಸಿಕ್ಕಾಪಟ್ಟೆ ನನಗಂತೂ ಸಖತ್ ಇಷ್ಟ ಆಯಿತು. ಸೋಮುಗೆ ಇಷ್ಟ ಆಗಿಲ್ಲ ಆ ಬಟ್ಟೆ.
ಹಾಗೆ ಪಾಪುನ ನೋಡ್ಕೊಳ್ಳೋದಕ್ಕೆ ಬರ್ತಾರಲ್ಲ ಆಂಟಿ, ಸತ್ಯ ಆಂಟಿ, ಅವ್ರಿಗೂ ಕೂಡ ದೀಪಾವಳಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಶಾಪಿಂಗ್ ಮಾಡಿದ್ವಿ ನಾವು. ಅವ್ರು ಯೂಶ್ವಲಿ ನಮ್ಮ ಮನೆಗೆ ಬರುವಾಗ ನಾನು ಅಬ್ಸರ್ವ್ ಮಾಡಿದ್ದೀನಿ, ತುಂಬ ಸಾಫ್ಟ್ ಸ್ಯಾರಿಗಳನ್ನ ಹಾಕೋತಾರೆ ಇನ್ಸ್ಟೆಡ್ ಆಫ್ ಬಾರ್ಡರ್ ಸ್ಯಾರಿ. ಆ ಥರದೆಲ್ಲ ಅವ್ರು ಉಟ್ಟಿದ್ದು ನಾನು ನೋಡಿಲ್ಲ. ತುಂಬ ಸಾಫ್ಟ್ ಸ್ಯಾರಿಗಳನ್ನ ಹಾಕೋತಾರೆ ಅವ್ರು ಯಾವಾಗ್ಲೂ. ಅದಕ್ಕೆ ಅವ್ರಿಗೆ ಅದೇ ಥರ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಈ ತುಂಬ ಸಾಫ್ಟಾಗಿರುತ್ತಲ್ಲ ಅದನ್ನು, ಜಾರ್ಜೆಟ್ ಸ್ಯಾರಿ ಎಲ್ಲ ಬರುತ್ತಲ್ಲ, ಆ ಥರದ್ದು ನಾನು ಚೆಕ್ ಮಾಡಿದೆ. ಅಂದರೆ ಅದರಲ್ಲೇ ಕ್ವಾಲಿಟಿ ಬರುತ್ತೆ, ಒಳ್ಳೊಳ್ಳೆ ಕ್ವಾಲಿಟಿದು ಬರುತ್ತಲ್ವ, ಹಂಗಾಗಿ ಸ್ವಲ್ಪ ಚೆನ್ನಾಗಿರೋದು ನೋಡಿಬಿಟ್ಟು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸತ್ಯ ಆಂಟಿಗೂ ಕೂಡ ನಾನು ಶಾಪಿಂಗ್ನ ಕಂಪ್ಲೀಟ್ ಮಾಡಿದೆ. ಅದಾದಮೇಲೆ ನನ್ನ ಸ್ಟಾಫ್ಗಳಿಗೆ, ನನ್ನ ಸಲೂನಲ್ಲಿ ನನ್ನ ಸ್ಟಾಫ್ಗಳೆಲ್ಲ ಇರ್ತಾರಲ್ವ, ಅವ್ರಿಗೂ ಕೂಡ ಗಿಫ್ಟ್ಸು ಮತ್ತು ಶಾಪಿಂಗ್ ಎಲ್ಲ ಅವ್ರಿಗೂ ಕೂಡ ಕಂಪ್ಲೀಟ್ ಮಾಡಿದ್ವಿ ನಾವು. ಇವಾಗ ಬನ್ನಿ, ನನ್ನ ಸಲೂನಲ್ಲೂ ಪೂಜೆ ಹೇಗಾಯಿತು ಅಂತ ಸಿಂಪಲಾಗಿ ನೋಡ್ಕೊಂಡು ಬನ್ನಿ, ಓಕೆನಾ? ಈ ಒಂದು ದೀಪಾವಳಿ ಹಬ್ಬ ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು, ಲಕ್ಷ್ಮಿ ಅಥವಾ ನಿಮ್ಮ ಆಯಸ್ಸು ಆರೋಗ್ಯ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ನಾನು ಈ ನಮ್ಮ ಸಲೂನಲ್ಲಿ ಮಾಡಿರುವಂಥ ಪೂಜೆ ಮೂಲಕ ನಿಮಗೆಲ್ರಿಗೂ ವಿಶ್ ಮಾಡ್ತಾ ಇದ್ದೀನಿ. ಸೊ ನನ್ನ ಸಲೂನ್ ಸ್ಟಾಫ್ ನನ್ನ ಸ್ಟ್ರೆಂತು. ಸೊ ಅವರಿಂದನೇ ನಾನು ಏನಾದರೂ ಒಂದು ಮಾಡೋದಕ್ಕೆ ಸಾಧ್ಯ ಅಲ್ವಾ? ಸೊ ಹಾಗಾಗಿ ಅವರೂ ಕೂಡ ನಾನು ತುಂಬ ಚೆನ್ನಾಗಿ ನನ್ನ ಜೊತೆಗೆ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿ ಅವ್ರಿಗೆಲ್ಲ ಗಿಫ್ಟ್ಗಳನ್ನ ನಾನು ಕೊಟ್ಟಿರೋದು. ಇದು ಯಾವುದೇ ರೀತಿ ಶೋ ಆಫ್ ಅಲ್ಲ, ಓಕೆನಾ? ಸೊ ಅವರು ಎಲ್ಲರೂ ನನ್ನ ಜೊತೆಗೆ ನಿಂತಿದ್ದಕ್ಕೆ ನಾನು ಇದುವರೆಗೂ ಏನಾದರೂ ಒಂದು ಮಾಡೋಕ್ಕಾಗ್ತಾಯಿದೆ ಇಲ್ಲಿವರೆಗೂ ಅಂತ ಹೇಳ್ಬೋದು. So thank you so much. ನನ್ನ ಸ್ಟಾಫ್ ಯಾರ್ಯಾರಿದ್ದಾರೆ ಎಲ್ಲರೂ, ಅರ್ಪಿತಾ, ಹರ್ಷಿತಾ ಆ್ಯಂಡ್ ರೇವತಿ, ಲತಾ ಎಲ್ಲರೂ ನನ್ನ ತುಂಬ ಇಷ್ಟಪಡ್ತಾರೆ. ನಾನು ಅಷ್ಟೇ ನನ್ನ ಸ್ಟಾಫ್ನ ತುಂಬ ಇಷ್ಟಪಡ್ತೀನಿ ಯಾವಾಗ್ಲೂ. ಅವರಿದ್ರೇ ನಾವೇನಾದರೂ ಮಾಡೋದಕ್ಕಾಗೋದು, ಇಲ್ಲಾಂದರೆ we are nothing ಅಂತ ಅನಿಸುತ್ತೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲ ಲೈಫಲ್ಲೂ ನೆಮ್ಮದಿ ಕೊಡಲಿ, ತುಂಬ ಪಾಸಿಟಿವಿಟಿ ಕೊಡಲಿ. ಯಾವಾಗಲೂ ಬರೀ ಒಳ್ಳೆಯದನ್ನೇ ಯೋಚನೆ ಮಾಡೋಣ, ಇನ್ನೊಬ್ರನ್ನೂ ಕೂಡ ಒಳ್ಳೇದು ಬಯಸೋಣ. ಸೊ ನಾವು ಚೆನ್ನಾಗಿರಬೇಕು, ಇನ್ನೊಬ್ಬರು ಚೆನ್ನಾಗಿರಲಿ ಅಂತ ಅಂದ್ಕೊಂಡ್ರೆ ಎಲ್ಲ ಲೈಫು ತುಂಬಾ ಚೆನ್ನಾಗಿರತ್ತೆ. ಪ್ರಪಂಚದಲ್ಲಿ ಕೆಟ್ಟದ್ದು ಒಳ್ಳೆಯದು ಅನ್ನೋದು ಎರಡೂ ಇದ್ದಾಗ ನಾವು ಎರಡನ್ನೂ ಅಕ್ಸೆಪ್ಟ್ ಮಾಡ್ಕೊತ ಮುಂದಕ್ಕೆ ಹೋಗ್ತಾ ಇದ್ದರೆ ನಮ್ಮ ಲೈಫ್ ಕೂಡ ತುಂಬ ಚೆನ್ನಾಗಿರತ್ತೆ ಅಂತ ಹೇಳ್ತಾ ನಾನು ಇವತ್ತಿಗೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ನ್ಯೂ ವ್ಲಾಗ್ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಟೇಕ್ ಕೇರ್. ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ಸೋ ನನ್ನ ಚಾನಲ್ ನಿಮಗೆ ನಾನು ವೀಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂತ ಆದರೆ ನೀವು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ, ಓಕೆನಾ? ನೆಕ್ಸ್ಟು ಒಂದು Q&A ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಮ್ಯುನಿಟಿ ಪೋಸ್ಟಲ್ಲಿ ಒಂದು Q&A ಹಾಕ್ತೀನಿ. ನಿಮ್ಗೆ ಏನೇನು ಕ್ವೆಶನ್ ಕೇಳಬೇಕು ಅಂತ ಇದೆ, ದಯವಿಟ್ಟು ನೀವು ಅದರಲ್ಲಿ ಕೇಳ್ಬೋದು. ಮತ್ತೆ ಸಿಗ್ತೀನಿ. Tata, bye bye, see you.